ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಗ್ರಾಹಕರ ಸಹಕಾರ ಸಂಘ ನಿಯಮಿತದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಹಕಾರ ಸಂಘಗಳ ನಿಯಮಗಳ 1960ರ ನಿಯಮ 14C ಉಪಬಂಧದ ಅನ್ವಯವಾಗಿ ಅಭ್ಯರ್ಥಿಗಳ ಹೆಸರಿನ ಎದುರಿನ ಮತಕ್ಷೇತ್ರಗಳಿಂದ ಅವರು ಕ್ರಮಬದ್ಧವಾಗಿ ಅವಿರೋಧವಾಗಿ ಚುನಾವಣೆಯಾದರೆಂದು ರಿಟರ್ನಿಂಗ್ ಆಫೀಸರ್ ಶ್ರೀಮತಿ ಬಿಕೆ ಬಡಿಗೇರ ಅವರು ಪ್ರಕಟಿಸಿದ್ದಾರೆ. ಹೊಸದಾಗಿ ಆಯ್ಕೆಯಾದ ನಿರ್ದೇಶಕರು ಸಂಘವನ್ನ ಸದೃಢವಾಗಿ ನಡೆಸಿಕೊಂಡು ಹೋಗುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಒಬ್ಬರು ಸಹಕಾರ ಕೊಟ್ಟು ಚುನಾವಣೆ ಆಗದನೆ ಅವಿರೋಧವಾಗಿ ಆಯ್ಕೆ ಕನ್ಸ್ಯೂಮರ್ ಕೋಆಪರೇಟಿವ್ ಮತ್ತು ಇವತ್ತು ಇಂದಿನ ದಿವಸ ದಿನಾಂಕ 14/10/2025ರಂದು ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿಗೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲರೂ 13 ಜನ ಡೈರೆಕ್ಟರ್ ಕೂಡ ಅವಿರೋಧವಾಗಿ ಒಮ್ಮತದಿಂದ ಒಬ್ರಿಗೊಬ್ರು ಸಹಕಾರ ಕೊಟ್ಟು ಚುನಾವಣೆ ಆಗದನೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಚುನಾವಣೆ ನಡೆಸಿಕೊಟ್ಟಿರ್ತಕ್ಕಂಥ ಚುನಾವಣಾಧಿಕಾರಿ ಆಗಿರ್ತಕ್ಕಂಥವ್ರಿಗೂ ಎಲ್ಲರಿಗೂ ವಂದನ ಅರ್ಪಿಸ್ತೀನಿ. ಜೊತೆಗೆ ಹೊಸದಾಗಿ ಗೆದ್ದು ಬಂದ.